ನೋಡ್ಬೋದು ನೀವು ಹೆಂಗೆ ಮಂಜಿನ ಹೆಂಗೆ ಬೀಳ್ತದ ಅಂತ ಹೇಳೋದು. ಅವರು ಟ್ರ್ಯಾಕ್ಟರಿಂದ ಅವ್ರದ್ದು ಹಿಂದೆ ಪಿ ಟಿ ಒ ಶಾಫ್ಟ್ ಇರ್ತೈತಲ್ಲ, ಡೈರೆಕ್ಟ್ ಇದು ಕನೆಕ್ಟ್ ಮಾಡ್ಕೊಂಡ್ರೆ ಸಾಕು, ಸ್ಪ್ರೇಯರ್ ಚಲೋ ಆಗ್ತದ.
ಆಳುಗಳಿಟ್ಟು ಓಡಿಸ್ತಾ ಇದ್ವಿ ರೀ ಅವಾಗ, ಸರಿಯಾಗಿ ಹಿಡಿತಿರಲಿಲ್ಲ. ಬೂಮ್ ಸ್ಪ್ರೇ ತಂದ ಮ್ಯಾಗ ಕರೆಕ್ಟಾಗಿ ನೀಟಾಗಿ ಕೆಲಸ ಆಗತ್ತೆ ರೀ.
ಎರಡು ನೂರು ಲೀಟ್ರಿಂದ ಹಿಡಿದು ಎರಡು ನೂರು, ಎರಡು ನೂರು, ಮುನ್ನೂರು ಅಲ್ಲಿ ಮಟನೂ ಬೂಮ್ ಸ್ಪ್ರೇಯರ್ ಸಿಗ್ತಾವ್ರಿ. ಯಾವುದೇ ಕೆರೆ ಆಗಲಿ ಹೊಂಡ ಆಗಲಿ ಇದನ್ನ ಅದ್ರೊಳಗೆ ಒಗದ್ರ ಸಾಕು, ಹಿಂಗ ಆರಾಮಾಗಿ ನೀರು ಜಗ್ತತ್ರಿ. ಇದು ರೈತರಿಗೆ ಯಾವ ಥರ ವೀಲ್ ಬೇಕಲ್ಲ ಆ ಥರ ವೀಲ್ ನಮ್ಮ ಕಡೆ ಸಿಕ್ಕ ಸಿಗ್ತಾವ. ಇದ್ರಾಗ ಎಡೆ ಕುಂಟಿನೂ ಹೊಡ್ಕೋಬೋದು ಅವ್ರು. ಕರ್ನಾಟಕದ ರೈತ ಬಾಂಧವರಿಗೆ ನಮಸ್ಕಾರಗಳು. ನನ್ನ ಹೆಸರು ಬಂದ್ಬಿಟ್ಟು ಮಂಜುನಾಥ್ ಅಂತ. ನಮ್ಮ ಕಂಪನಿ ಹೆಸರು ಬಂದ್ಬಿಟ್ಟು ನ್ಯೂ ಇರಾ ಮಷಿನ್ಸ್. ಇವತ್ತು ನಾವು ಯಾವ ಪ್ರಾಡಕ್ಟ್ ಬಗ್ಗೆ ತಿಳಿಸ್ಕೊಡತ್ತೇವಂದ್ರೆ ಅಗ್ರಿಕಲ್ಚರ್ ಬೂಮ್ ಸ್ಪ್ರೇಯರ್. ನಮ್ಮ ರೈತ ಬಾಂಧವರಿಗೆ ಏನೆಲ್ಲ ಉಪಯೋಗ ಆಗ್ತದೆ ಅನ್ನೋದನ್ನ ನಾ ಎಲ್ಲ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡ್ರಿ. ನೋಡಿ ಸರ್, ಈಗ ಅದು ಯಾವ ಥರ ಸ್ಪ್ರೇ ಆಗತ್ತೈತೆ ಅಂತೇಳಿ ನೀವು ಇಲ್ಲಿ ನೋಡ್ಬೋದು. ನೋಡಿ ಸರ್, ಈ ಸುತ್ತಮುತ್ತ ಎಷ್ಟು ಹೊಲ ಇದೆಯಲ್ಲ, ಇದನ್ನ ಆರಾಮಾಗಿ ಒಂದು ಎರಡು ಅವರ್ ಒಳಗೆ ಹೊಡ್ಕೊಂಡು ರೈತರ ಮನೆಗೆ ಹೋಗ್ಬಿಡ್ತಾರೆ ರೀ. ಈ ಥರ ಸಿಂಪಡಣೆ ಹಾಕಿರ್ತೈತೆ ಸರ್. ಇದು ಸಣ್ಣ ಬೆಳೆ ಇರೋದ್ರ ಸಂಬಂಧ ಇವರು ಪ್ರೆಷರ್ನ ಕಮ್ಮಿ ಇಟ್ಕೊಂಡು ಹೊಡಿತಿರ್ತಾರೆ. ಆದ್ರೂ ಇದು ಮಂಜಿನಂಗೆ ಈ ಟೈಪ್ ಬೀಳ್ತೈತ್ರಿ. ಈಗ ಹೈಟ್ ಅಂಡ್ ಬೆಳೆ ಬರ್ತಾವ, ಹೈಟ್ ಅಂಡ್ ಬೆಳೆಗೆ ಇದನ್ನ ಏನೈತಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಇಲ್ಲಿ ಇದು ನಿಮ್ಮ ಮೇಲೆ ಹಾಕೋಬೋದು, ಇಲ್ಲಿ ಮಟ್ಟ ಹೋಲ್ಸ್ ಇರ್ತಾವ ಸರ್ ಇದ್ರೊಳಗೆ. ಇದನ್ನ ಎಲ್ಲಿ ಮಟ್ಟ ಆದ್ರೂ ಹಾಕೋಬೋದು ಅವ್ರು ಆರಾಮಾಗಿ. ಈಗ ನೋಡ್ತಿರ್ಬೋದು ನೀವು ಅದು ಯಾವ ಥರ ಲೈನ್ಯಾಗ ಬರ್ತೈತ್ರಿ. ವೀಲ್ಸ್ ರೈತರಿಗೆ ಯಾವ ಥರ ಯೂಸ್ ಆಕತ್ತ ಅನ್ನೋದನ್ನು ನಿಮ್ಗೆ ಅದ ಲೈವ್ ಆಗಿ ಕಾಣ್ತೈತಿ, ನೋಡ್ಬೋದು. ಈಗ ರೈತರು ಹೊಡ್ಯಾತಾರ ನೋಡ್ರಿ, ಟ್ರ್ಯಾಕ್ಟರ್ ಆರಾಮಾಗಿ ಹೆಂಗೆ ಮೂವ್ ಆಕತ್ತ ಅಂತೇಳಿ. ಹೊಳ್ಳಿಗ್ದ ಈಗ ನಡಕ್ ಪೀಕ್ನ್ಯಾಗ ಗಿಡ ಐತೆ ಸರ್ ಇದು. ಈಗ ತಾನ ಬಡದ ತಾನ ಹೋಗ್ತೈತ್ರಿ ಹಿಂದದ, ಮತ್ತು ಅದೇ ಮುರಿದ ಅದು ಏನು ಆಗಲ್ರಿ. ಹೌದ್ರಿ, ತಾನ ಹಿಂಗೆ ಮತ್ತೆ ತಾನ ರಿಟರ್ನ್ ಹೋಗ್ತೈತ್ರಿ ಈ ಟೈಪ್. ಟ್ರ್ಯಾಕ್ಟರ್ ಹದಿನೈದು ಎಚ್ ಪಿಯಿಂದ ಹಿಡಿದ ಐವತ್ತೈದು ಎಚ್ ಪಿ ಮಟನೂ ವೀಲ್ ಸಿಗ್ತಾವೆ ಸರ್ ಇವು. ಸೊ ಈ ವೀಲ್ ಅಂದ್ಕೂಡ್ಲೆ ಇದು ಟ್ಯೂಬ್ ಟೈರಿಂದ ಅಂದ್ಕೂಡ್ಲೆ ಟ್ಯೂಬ್ ಟೈರಿಂದ ಒಂದೇ ವೀಲ್ ಬರಲ್ಲ ರೀ, ಅವ್ರಿಗೆ ಸಾಲಿಡ್ ವೀಲು ಬರ್ತಾವೆ. ಸೊ ಕ ರೈತರಿಗೆ ಯಾವ ಥರ ವೀಲ್ ಬೇಕಲ್ಲ ಆ ಥರ ವೀಲ್ ನಮ್ಮ ಕಡೆ ಸಿಕ್ಕ ಸಿಗ್ತಾವೆ. ವೀಲ್ ಇವು ಏನದಾವಲ್ಲ ಸರ್, ಬೂಮ್ ಸ್ಪ್ರೇ ಅಂದ್ಕೂಡ್ಲೆ ಈಗ ರೈತರು ಒಬ್ಬೊಬ್ರು ತಲೆಯಾಗಿರ್ತೈತೆ ರೀ, ಇದು ಸ್ಪ್ರೇ ಮಾಡೋಕಷ್ಟ ವೀಲ್ ತೊಗೋಬೇಕು ನಾ ಅಂತೇಳಿ. ಹಂಗೇನಿಲ್ಲ ಸರ್, ಇದ್ರಾಗ ಎಡೆ ಕುಂಟಿನೂ ಹೊಡ್ಕೋಬೋದು ಅವ್ರು. ಇದೇ ವೀಲ್ ಹಾಕ್ಕೊಂಡು ಅವ್ರು ಏನೈತಲ್ಲ ಅವ್ರು ಬೆಳೆದಾಗ ಆರಾಮಾಗಿ ಎಡೆ ಕುಂಟಿ ಹೊಡ್ಕೊಂಡು ಹೋಗ್ಬೋದು. ಯಾವ ಕಾರಣಕ್ಕೆ ಈ ಥರ ಸಿಸ್ಟಮ್ ಮಾಡಿದೇವು ಅಂತಂದ್ರೆ, ರೈತರಿಗೆ ಹೊಲದಾಗ ಪ್ರತಿ ಬಾರಿನೂ ಹಿಂಗೆ ಬ್ಯಾರಲ್ಗಟ್ಲೆ ನೀರು ತುಂಬಿ ಹಾಕೋದು ಇಲ್ಲ ಗಾಡಿ ಹಿಂದಿಂದ ತೊಗೊಂಡು ಹೋಗೋದಾಗ್ಲಿ ಈ ಥರ ಮಾಡೋಕೆ ಆಗೋದಿಲ್ಲ ರೀ. ಆ ಕಾರಣಕ್ಕೋಸ್ಕರ ಈ ಸಿಸ್ಟಮ್ ಮಾಡಿರ್ತೀವಿ ರೀ. ಯಾವುದೇ ಕೆರೆ ಆಗಲಿ ಹೊಂಡ ಆಗಲಿ ಎದ್ರ ಅವ್ರು ಹೊಲ್ದಾಗ ಏನು ಸಿಸ್ಟಮ್ ಮಾಡ್ಕೊಂಡಿರ್ತಾರೋ ಅದ್ರ ಮುಖ ಇದನ್ನ ಅದ್ರೊಳಗೆ ಒಗದ್ರ ಸಾಕು, ಹಿಂಗೆ ಆರಾಮಾಗಿ ನೀರು ಜಗ್ತೈತ್ರಿ. ಇದು ಎಷ್ಟು ನೂರು ಲೀಟ್ರ್ ತೊಗೊಂಡಿರ್ತಾರಲ್ಲ ಟ್ಯಾಂಕಿ, ಅದನ್ನ ಫಿಲ್ ಮಾಡ್ಕೊಳ್ಳೋ ಮಟನೂ ಆರಾಮಾಗಿ ಜಿಗ್ ಕೊಡ್ತೈತೆ ಅವ್ರಿಗೆ.
ಈ ಒಂದು ಬೂಮ್ ಸ್ಪ್ರೇನ ಉಪಯೋಗಿಸ್ಕೊಂಡು ಯಾವ್ಯಾವೆಲ್ಲ ಬೆಳೆಗೆ ಸಿಂಪಡಿಸ್ಬೋದು ಸರ್?
ಇದು ಮೆಕ್ಕೆಜೋಳದಲ್ಲಿ ನಾವು ಹೊಡಿತಾ ಇದ್ದೀವಿ ರೀ ಮೊದಲಾಗೆ. ಮೆಕ್ಕೆಜೋಳದಲ್ಲಿ ಇಳುವರಿಯಿಂದ ಬಂದ್ರಾಗ ಕಳೆ ಇದ್ರ ಮುಂಚೆ, ಈಗ ಹೊಡಿತಾ ಇದ್ರಿಂದ ಚೆನ್ನಾಗೈತೆ ರೀ. ಆಮೇಲೆ ಈಗ ಹುಳುಕಂತ ಎಣ್ಣೆ ಬಂದೈತೆ ರೀ, ಹುಳುಕ್ಕೆ ಹೊಡಿಬೋದು, ಆಮೇಲೆ ಹೆಸರಲ್ಲಿ ಹೊಡಿಬೋದು, ಅವರಿಯಲ್ಲಿ ಹೊಡಿಬೋದು, ಶೇಂಗಾದಲ್ಲಿ ಹೊಡಿಬೋದು. ಯಾವುದಕ್ಕಾಗಲಿ ಸಿಂಪಡಣೆ ಮಾಡೋಕ್ಕೆ ಒಳ್ಳೆ ಚೆನ್ನಾಗಿ ಐತೆ ರೀ ಬೂಮ್ ಸ್ಪ್ರೇಯರ್.
ಸರ್, ಈ ಬೂಮ್ ಸ್ಪ್ರೇ ಬಳಸೋದಕ್ಕಿಂತ ಮುಂಚೆ ಬೆಳೆ ನಿಮ್ಮ ಕೈಗೆ ಸಿಗ್ತಾ ಇತ್ತಾ?
ಸಿಗ್ತೈತೆ ರೀ. ಅಂದರೆ ಹುಳುಕ ಸಂಬಂಧ ಆಳುಗಳಿಟ್ಟು ಓಡಿಸ್ತಾ ಇದ್ವಿ ರೀ ಅವಾಗ. ಅವಾಗ ಏನಾಯ್ತು, ಅವರು ಸರಿಯಾಗಿ ಹಿಡಿತಿರಲಿಲ್ಲ. ಈಗೆಲ್ಲ ಬೂಮ್ ಸ್ಪ್ರೇ ತಂದ ಮ್ಯಾಗ ಕರೆಕ್ಟಾಗಿ ನೀಟಾಗಿ ಕೆಲಸ ಆಗತ್ತೆ ರೀ.
ರೈತರಿಗೆ ಕೊಡೋ ವಿಚಾರ ಅಂತಂದು ಬಂದಾಗ ಕ್ವಾಲಿಟಿ ಇಂಪಾರ್ಟೆಂಟ್ ಇರ್ತೈತೆ ರೀ. ರೈತರು ಬಂದವರು ಖುದ್ದಾಗೆ ನಮ್ಮ ಕಂಪ್ನಿಗೆ ವಿಸಿಟ್ ಮಾಡಿ ಕ್ವಾಲಿಟಿ ನೋಡ್ಕೊಂಡು ಹೋಗ್ಬೋದು ಸರ್. ವೀಲ್ ಆಗಲಿ ಬೂಮ್ ಸ್ಪ್ರೇಯರ್ ಆಗಲಿ ಎರಡು ನೂರು ಲೀಟ್ರಿಂದ ಹಿಡಿದು ಎರಡು ನೂರು, ಎರಡೂವರೆ ನೂರು, ಮುನ್ನೂರು, ಐದುನೂರು ಅಲ್ಲಿ ಮಟನೂ ಬೂಮ್ ಸ್ಪ್ರೇಯರ್ ಸಿಗ್ತಾವೆ ರೀ. ರೈತರು ಬಂದು ಫೋನ್ಯಾಗ ಅನ್ನೋಕ್ಕಿಂತನೂ ಡೈರೆಕ್ಟಾಗಿ ಖುದ್ದಾಗೆ ಬಂದು ಏನೈತಲ್ಲ ಕಂಪ್ನಿಗೆ ವಿಸಿಟ್ ಮಾಡಿ ಕ್ವಾಲಿಟಿ ಎಲ್ಲ ನೋಡಿಕೊಂಡು ಯಾವ ಪಂಪ್ ಹಾಕಿದ್ದೀವಿ ಹಾಕೊಂಡು ಎಲ್ಲ ನೋಡಿಕೊಂಡು ಆರಾಮಾಗಿ ಅವ್ರು ಆರ್ಡರ್ ಮಾಡಿ ಹೋಗ್ಬೋದು ಸರ್. ನಮ್ಮ ಕಡೆ ಯಾವ್ಯಾವ ಥರ ಮಟೀರಿಯಲ್ ಎಲ್ಲ ಯೂಸ್ ಮಾಡೇನಿ ಅಂತೇಳಿ ನಿಮ್ಗೆ ತೋರಿಸ್ಕೊಡ್ತೇನೆ ರೀ. ಇಲ್ಲಿ ಬರ್ಬೋದು ನೀವು ನೋಡ್ಬೋದು. ಇವೆಲ್ಲ ಹೆವಿ ಇದನ್ನು ಹಾಕಿರ್ತೇನೆ, ಫೈವ್ ಎಮ್ ಎಮ್ ಥಿಕ್ನೆಸ್ ಮೇಲೆ ಹಾಕಿರ್ತೀವಿ. ಪೈಪ್ ಎಲ್ಲ ನೋಡ್ಬೋದು ನೀವು, ಎಲ್ಲ ಹೆವಿ ಥಿಕ್ನೆಸ್ಸಿನವೇ ಇರ್ತಾವೆ. ತ್ರೀ ಲೇಯರ್ ಬ್ಯಾರಲ್ ರೀ ಇದು. ಎಲ್ಲ ಹೈಡ್ರೋಲಿಕ್ ಸಿಸ್ಟಮ್, ಇದಕ್ಕೆ ಜೆ ಸಿ ಬಿಗೆ ಯೂಸ್ ಮಾಡ್ತಾರೆ ಗೊತ್ತೈತ್ರಿ ಪೈಪ್, ಆ ಪ್ರೆಷರಿನ ಪೈಪ ಹಾಕಿರ್ತೇವೆ. ಆಸ್ಪೆ ಕಂಪ್ನಿ ನಾಸಲ್ ಹಾಕಿರ್ತೇವೆ ಸರ. ಸೊ ಅದನ್ನು ಬಂದ್ಬಿಟ್ಟು ಮೇನಾಗಿ ರೈತರಿಗೆ ಇಂಜಿನ್ ಯಾವುದಪ್ಪ ಅನ್ನೋದೊಂದು ಇರ್ತೈತೆ ರೀ. ಇಂಜಿನ್ ಬಂದ್ಬಿಟ್ಟು ಎ ಒನ್ ಶಕ್ತಿನೇ ಹಾಕಿರ್ತೇವೆ ಸರ್. ಇಲ್ಲಿ ನೋಡ್ಬೋದು ನೀವು, direct P T O shaft connect ರೀ. ಟ್ಯಾಕ್ಟ್ರಿಂದ ಅವ್ರದ್ದು ಹಿಂದೆ ಪಿ ಟಿ ಒ ಶಾಫ್ಟ್ ಇರ್ತೈತಲ್ಲ, ಡೈರೆಕ್ಟ್ ಇದು ಕನೆಕ್ಟ್ ಮಾಡ್ಕೊಂಬಿಟ್ರೆ ಸಾಕು, ಅವ್ರಿಗೆ ಸ್ಪ್ರೇಯರ್ ಚಲೋ ಆಗ್ತದೆ ಸರ್. ಇವಾಗ ನೋಡ್ಬೋದು ಇಪ್ಪತ್ನಾಲ್ಕು ಫುಟ್ ಯಾವ ಥರ ಅಗಲ ಆಗ್ತದೆ ಅಂತಂದ್ರೆ ಈ ಥರ ಸಿಸ್ಟಮ್ ಇರ್ತೈತೆ ರೀ. ಈ ಥರ ಮಾಡ್ಕೋಬೋದು.
ಕೊನೆಯದಾಗಿ ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಸರ್?
ಸರ್, ರೈತರೀಗ ಹುಬ್ಬಳ್ಳಿಗೆ ಬಂದು ಕಾಸು ಒಂದು ಫೋನ್ ಮಾಡಿದ್ರೆ ನಾವು ಅವ್ರು ಹೊಸ ಬಸ್ ಸ್ಟ್ಯಾಂಡಿಗೆ ಇಳಿದು ಒಂದು ಫೋನ್ ಮಾಡಿದ್ರೆ ಸಾಕು ಸರ್. ಅಲ್ಲಿಂತ್ರ ಬೇಕಾದ್ರೆ ನಮ್ಮ ವೆಹಿಕಲ್ಸ್ ಇರ್ತಾವೆ, ಕರ್ಕೊಂಬ ಅಂದ್ರೆ ಕರ್ಕೊಂಬರ್ತೀವಿ ರೀ. ಇಲ್ಲ ಡೈರೆಕ್ಟಾಗಿ ಅವ್ರ ಕಂಪ್ನಿಗೆ ವಿಸಿಟ್ ಮಾಡ್ತಾನೆ ಅಂತಂದಾಗ Tariyal Gamanagatti industrial area ninth cross D fifty six block number ರೀ. ಬಂದ್ರೆ ಡೈರೆಕ್ಟಾಗಿ ಕಂಪ್ನ್ಯಾಗ ಅವ್ರು ಎಲ್ಲ ಥರದ್ದು ಕ್ವಾಲಿಟಿನೂ ನೋಡ್ಕೊಂಡು ಹೋಗ್ಬೋದು. ನಮ್ಮ ಅಡ್ರೆಸ್ ಬಂದು ಡಿಸ್ಕ್ರಿಪ್ಷನ್ ಮ್ಯಾಗ ನಮ್ಮ ನಂಬರ್ದು ಕೊಟ್ಟಿರ್ತೀವಿ. ಹೆಚ್ಚಿನ ಮಾಹಿತಿ ಬೇಕಂದ್ರೆ ಆ ನಂಬರಿಗೆ ಕಾಲ್ ಮಾಡಿ ತಿಳ್ಕೊಬೋದು.